ಅಕ್ಟೋಬರ್ ಆರನೇ ತಾರೀಕು ರವಿವಾರ ಬಿಜಾಪುರದ ಹನುಮಂತರಾವ್ ಕಂದಗಲ್ ಹನುಮಂತರಾವ್ ರಂಗಮಂದಿರದಲ್ಲಿ ಬಿಜಾಪುರದ ಮೇ ಸಾಹಿತ್ಯ ಮೇಳ ಬಳಗ, ಮಾನವ ಬಂಧುತ್ವ ವೇದಿಕೆ, ಲಡಾಯಿ ಪ್ರಕಾಶನ, ಕವಿ ಪ್ರಕಾಶನ, ಚಿತ್ತಾರ ಕಲಾ ಬಳಗ ಇವೆಲ್ಲವೂ ಸೇರಿಕೊಂಡು ಜನರ ಧ್ವನಿಯಾಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಜನರ ಧ್ವನಿಯನ್ನು ತಮ್ಮ ಹಾಡುಗಳ ಮೂಲಕ ಮತ್ತು ತಮ್ಮ ವಿಚಾರಗಳ ಮೂಲಕ ಜನ ತಲುಪಿಸುವಂಥ ನಿಟ್ಟಿನಲ್ಲಿ ಜನಕಲಾ ಸಾಂಸ್ಕೃತಿಕ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೇವೆ. ಈ ಜನಕಲಾ ಸಾಂಸ್ಕೃತಿಕ ಮೇಳ ಇಡೀ ರಾಜ್ಯವ್ಯಾಪಿಯಾಗಿ ಆ ಬೇರೆ ಬೇರೆ ಸಾಂಸ್ಕೃತಿಕ ಸಂಘಟನೆಗಳು, ಕಲಾ ತಂಡಗಳು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾವೆ. ಎಮ್ ಎಂ ಕಲಬುರ್ಗಿಯವರ ಜೀವನಾಧಾರಿತವಂಥ ನಾಟಕ ಪ್ರದರ್ಶನ ಕೂಡ ಇದೆ. ಸಮಾನತೆಯ ಸೊಲ್ಲುಗಳು ಅಂತೇಳಿ ನಿರ್ದಿಗಂತದ ತಂಡ ಇದರಲ್ಲಿ ಪಾಲ್ಗೊಳ್ತಾ ಇದೆ. ಬೇರೆ ಬೇರೆ ಹೋರಾಟಗಳನ್ನು ಹಾಡ್ತಕ್ಕಂಥ ರಾಜ್ಯ ಮಟ್ಟದ ಹತ್ತು ತಂಡಗಳು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾವೆ. ಈ ಕಾರಣಕ್ಕಾಗಿ ಮುಖ್ಯವಾಗಿ ಈ ಜನಸಾಂಸ್ಕೃತಿಕ ಮೇಳದ ಮುಖ್ಯ ಉದ್ದೇಶಪ್ಪ ಅಂದರೆ ಜ ಜನತೆಗೆ ಈ ಸಾಹಿತ್ಯವನ್ನು ತಲುಪಿಸುವಂಥದ್ದು, ಜನರಿಗೆ ವಿಚಾರಗಳನ್ನು ತಲುಪಿಸುವಂಥ ಕೆಲಸಗಳನ್ನ ಆಗಬೇಕು ಅಂತೇಳಿ ಈ ಸಾ ಜನಕಲಾ ಸಾಂಸ್ಕೃತಿಕ ಮೇಳ ನಡೀತಾ ಇದೆ.
ಕ್ರಾಂತಿಕಾರಿ ಹಾಡುಗಳು.
ಕ್ರಾಂತಿಕಾರಿಗಳು, ಹೋರಾಟದ ಹಾಡುಗಳು ಇವೆಲ್ಲವೂ ಕೂಡ ಹೋರಾಟದ ಹಾಡುಗಳು, ಸುಗಮ ಸಂಗೀತಗಳಲ್ಲ ಅಥವಾ ಇವು ಇವುಗಳಲ್ಲ, ಇವುಗಳು ಹೋರಾಟದ ಹಾಡುಗಳ ಮೂಲಕ ಈ ವಿಚಾರಗಳನ್ನು ಜನಕ್ಕೆ ತಲುಪಿಸುವಂಥ ಕೆಲಸ ಈ ಜನಕಲಾ ಸಾಂಸ್ಕೃತಿಕ ಮೇಳ ಮಾಡ್ತಾ ಇದೆ ಬಳಗದ ಮೂಲಕ. ಇದು ಮೊಟ್ಟ ಮೊದಲನೇ ಕಾರ್ಯಕ್ರಮ ಬಿಜಾಪುರದಲ್ಲಿ ಈ ಜನಕಲಾ ಸಾಂಸ್ಕೃತಿಕ ಮೇಳ ನಡೀತದೆ ಮೊಟ್ಟ ಮೊದಲನೇದು. ಇಡಿಯಾಗಿ ಈ ಥರದ ಇಡೀ ದಿನದ ಕಾರ್ಯಕ್ರಮವನ್ನು ಹಿಂದೆ ಎಲ್ಲಿಯೂ ಕೂಡ ರಾಜ್ಯದಲ್ಲಿ ಯಾವುದೂ ಕೂಡ ನಡೆದಿಲ್ಲ. ಯಾವಾಗಲೂ ಒಂದು ಏನು ಒಂದು ಒಂದು ಪ್ರೋಗ್ರಾಮದ ಭಾಗವಾಗಿ ಇವೆಲ್ಲವೂ ಕೂಡ ಹಾಡಿಸುವಂಥದ್ದು ಒಂದಿದೆ. ಆಮೇಲೆ ಯಾವಾಗಲೂ ಸಾಯಂಕಾಲದ ಕಾರ್ಯಕ್ರಮ ಈ ಥರ ಅಂತ ಅಂದ್ಕೊಂಡು ನಾವು ಮಾಡ್ತಾ ಇಡೀ ದಿನದ ಕಾರ್ಯಕ್ರಮ ನಡೀತಾ ಇದು ಮೊಟ್ಟ ಮೊದಲನೇದು. ಒಂದು ಇಡೀ ಸಾಮಾಜಿಕ ಬದುಕಿನೊಳಗಡೆ ಸಾಹಿತ್ಯ, ಇತರ ಲಲಿತ ಕಲೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ತುಂಬ ಮಹತ್ವನೇ ಪಾತ್ರವನ್ನು ವಹಿಸ್ತವೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ಒಂದು ಸಂಗತಿ. ಕರ್ನಾಟಕದ ಸಂದರ್ಭದೊಳಗಡೆ ಇಲ್ಲೇನು ಒಂದು ಕ್ರಾಂತಿಕಾರಕವಾದಂಥ ಸಾಹಿತ್ಯ ನಿರ್ ನಿರ್ಮಾಣದ ಕೆಲಸಗಳು ನಡೆದವು, ಅಂದರೆ ಪ್ರೊಟೆಸ್ಟ್ ಲಿಟ್ರೇಚರ್ ಅಥವಾ ಅದನ್ನು ಬಂಡಾಯದ ಸಾಹಿತ್ಯ ಅಥವಾ ಪ್ರತಿಭಟನೆಯ ಸಾಹಿತ್ಯ ಅಂತ ನಾವೇನು ಕರೀತಾ ಇದ್ದೀವಿ, ಆ ಸಾಹಿತ್ಯ ನಿರ್ಮಿತಿಯ ಜೊತೆಗೆ ಭಾಳ ಮುಖ್ಯವಾಗಿ ಈ ಸಾಹಿತ್ಯವನ್ನು ಜನಮುಖಿಯಾಗಿಸುವಂಥ ಪ್ರಯತ್ನದ ಭಾಗವಾಗಿ ಸಾಮಾನ್ಯ ಜನಗಳಿಗೆ ಈ ಸಾಹಿತ್ಯವನ್ನು ತಲುಪಿಸೋದಕ್ಕಾಗಿ ಹಾಡುಗಳ ರಚನೆಯೂ ಕೂಡ ಬಹಳ ಮಹತ್ವದಂಥ ಪಾತ್ರ ವಹಿಸಿದ್ದನ್ನು ನಾವು ನೋಡ್ತೀವಿ. ಬಿಜಾಪುರ ಜಿಲ್ಲೆಯಲ್ಲಿ ಮೇ ಸಾಹಿತ್ಯ ಮೇಳವನ್ನು ನಾವು ಸಂಘಟನೆ ಮಾಡಿದ್ದನ್ನು ನೋಡ್ತಾ ಇದ್ದೀವಿ.
ಮುಖ್ಯವಾಗಿ ಈ Me sahity ಮೇಳದ ಸಂಘಟನೆ ಹಿನ್ನೆಲೆ ಒಳಗಡೆ ಎರಡು ಉದ್ದೇಶಗಳಿದ್ದಾವೆ. ಒಂದು, ಜನತೆಗೆ ಈ ಸಾಹಿತ್ಯವನ್ನು ತಲುಪಿಸಬೇಕು ಅನ್ನುವಂಥದ್ದು ಒಂದು, ಹೋರಾಟದ ಭಾಗವಾಗಿ ಅವರ ತಾತ್ವಿಕವಾದಂಥ ವಿಚಾರಗಳನ್ನು ಜನಕ್ಕೆ ಮುಟ್ಟಿಸಬೇಕು ಅನ್ನುವಂಥದ್ದು ಒಂದು. ಜೊತೆಗೆ ಇನ್ನೊಂದು ಏನು ಅಂತಂದ್ರೆ, ಬೇರೆ ಬೇರೆ ರಾಜ್ಯದೊಳಗಡೆ ಏನು ಈ ಥರದ ಪ್ರಯತ್ನಗಳಿದ್ದಾವಲ್ಲ, ಆ ಬೇರೆ ಬೇರೆ ರಾಜ್ಯದ ಸಾಹಿತ್ಯಗಳನ್ನು ಕೂಡ ಇಲ್ಲಿ ಪರಿಚಯಿಸುವುದರ ಮೂಲಕ ಒಂದು ಅಂತರ್ಕೊಂಡಿಯಾಗಿ Me sahity ಮೇಳ ಇಷ್ಟು ದಿನ ಕೆಲಸ ಮಾಡ್ಕೊತ ಬಂದಿದೆ. ಈಗ ಭಾಳ ಮುಖ್ಯವಾಗಿ ನಾವು ಜನಕಲಾ ಸಾಹಿತ್ಯ ಸಾಂಸ್ಕೃತಿಕ ಮೇಳವನ್ನು ಸಂಘಟಿಸುವಂಥ ಹಿನ್ನೆಲೆ ಒಳಗಡೆ ಮತ್ತೆ ಈ ಸ್ಥಗಿತಗೊಂಡಿರುವಂಥ ಚಳುವಳಿಗೆ ಪುನಃ ಪುನಶ್ಚೇತನಗೊಳಿಸೋದಕ್ಕಾಗಿ ಏನು ಚಳುವಳಿಗಳು ಏನು ಸ್ಥಗಿತಗೊಂಡಿದ್ದಾವೆ, ಆ ಚಳುವಳಿಗಳನ್ನು ಒಂದು ಪುನಶ್ಚೇತನಗೊಳಿಸುವಂಥ ಹಿನ್ನೆಲೆಯಲ್ಲಿ ಇಡೀ ರಾಜ್ಯದಾದ್ಯಂತ ಬೇರೆ ಬೇರೆ ಜಿಲ್ಲೆ ಒಳಗಡೆ ಈ ಹೋರಾಟದ ಹಾಡುಗಳನ್ನು ಹೋರಾಟದ ಹಾಡುಗಳನ್ನು ಕ್ರಾಂತಿಕಾರಿ ಹಾಡುಗಳನ್ನು ಹಾಡುವಂಥ ತಂಡಗಳನ್ನು ರಚನೆ ಮಾಡುವಂಥದ್ದು ನಮ್ಮ ಮುಖ್ಯವಂತ ಜವಾಬ್ದಾರಿಯಾಗಿದೆ. ಹೀಗಾಗಿ ಈ ಜಿಲ್ಲೆಗಳು ಕೂಡ ಅಂಥದ್ದೊಂದು ತಂಡವನ್ನು ಕಟ್ಟುವಂಥ ಪ್ರಯತ್ನದ ಭಾಗವಾಗಿ ಹಿಟ್ನಳ್ಳಿ ಕ್ಯಾಂಪ್ನಲ್ಲಿ ಈಗ ಮೂರು ದಿನಗಳ ಒಂದು ಹೋರಾಟಗಾರರ ತರಬೇತಿ ಶಿಬಿರ ನಡೀತಾ ಇದೆ. ಹಾರ ಹೋರಾಟದ ಹಾಡುಗಳ ಹಾಡತಕ್ಕಂಥ ತರಬೇತಿ ಶಿಬಿರ ನಡೀತದೆ. ಈ ಥರದ ತಂಡಗಳನ್ನು ಇಡೀ ರಾಜ್ಯದಾದ್ಯಂತ ಕಟ್ಟುವಂಥ ಕೆಲಸಗಳನ್ನು Me sahity ಮೇಳ ಮಾಡ್ತಾಯಿದೆ.